ಈಗ ದಿನವೆಲ್ಲ ಇಂದು ಒಂದು ರಣರಂಗದ ವಾತಾವರಣನೇ ದೇಶಾದ್ಯಂತವಾಗಿ ನಡೆದಿತ್ತು. ಕಾಂಗ್ರೆಸ್ ಮತ್ತು ಬಿಜೆಪಿ ಬೀದಿಗಿಳಿದು ತಮ್ಮ ಪ್ರತಿಭಟನೆಯನ್ನ ಪ್ರಾರಂಭಿಸಿದವು. ಅದರಂತೆಯೇ ಅಂಬೇಡ್ಕರ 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 ಇದು ಒಂದು ಫ್ಯಾಷನ್ ಆಗಿದೆ ಅಂತ ಅನ್ನುವಂಥ ಗೃಹ ಸಚಿವರ ಹೇಳಿಕೆ ಆಗಿರ್ಬೋದು, ಅಥವಾ ಸಿಟಿ ರವಿ ಅವರ ಉಪಯೋಗಿಸಿರುವಂತಹ ಪದದ ಬಳಕೆ ಆಗಿರ್ಬೋದು, ಇದು ಕಾಂಗ್ರೆಸ್ಗರಿಗೆ ಮತ್ತು ಭಾರತೀಯ ಜನತಾ ಪಕ್ಷದಕ್ಕೆ ನಡುವಿನ ಒಂದು ಯುದ್ಧಕ್ಕೆ, ಒಂದು ಸಮರಕ್ಕೆ ಒಂದು ದಾರಿ ಮಾಡಿಕೊಟ್ಟಂತಾಗಿದೆ. ಇಂದು ಮಾತ್ರ ಕಾಂಗ್ರೆಸ್ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕಲು ಬಂದಿದ್ರು. ಅದರಂತೆ ಅದನ್ನ ಪ್ರತಿಭಟಿಸಿ ಕಾಂಗ್ರೆಸ್ ನ ಕಾರ್ಯಕರ್ತರು ಎಲ್ಲರೂ ಅವರನ್ನ ವಿರೋಧಿಸಿ ಅವರನ್ನ ತಡೆಯುವುದರಲ್ಲಿ ಒಂದು ಪ್ರತಿಭಟಿಸಿದ್ರು. ಅದಕ್ಕಾಗಿ ಇಂದು ನಾನು ಇಲ್ಲಿ ಕಾಂಗ್ರೆಸ್ ಅಧ್ಯಕ್ಷರಾದಂತ ವಿನಯ್ ನವಲಗುಟ್ಟಿ ಅವರು ಇದಾರ. ಈ ಪ್ರಸಂಗವನ್ನ, ಈ ಘಟನೆಯನ್ನು ಯಾವ ರೀತಿ ನೋಡ್ತಾರ ಅನ್ನೋದನ್ನ ನೋಡ್ತಾರೆ. ಸರ್, ಕಾಂಗ್ರೆಸ್ ಇವತ್ತು ರಣರಂಗಕ್ಕೆ ತಯಾರಾಗಿದ್ದಾರೆ.
ನೋಡಿ, ಕಾಲ್ ಕೆರೆದುಕೊಂಡು ಬಂದವರು ಅವರು. ತಾವು ಮಾಡಿದ ತಪ್ಪನ್ನ ಮುಚ್ಚಿಕೊಳ್ಳಲು ಈ ರೀತಿ ಜನರ ಮಧ್ಯೆ ಇಲ್ಲ ಸಲ್ಲದ ನಾಟಕಗಳನ್ನ ಮಾಡ್ತಾ ಬೀದಿಗೆ ಬರೋದು ಬಿಜೆಪಿಯವರ ನಾಟಕ ಕಂಪನಿಯ ಕೆಲಸ. ತಾವು ನೋಡ್ಬೋದು, ನಿನ್ನೆ ಇಡೀ ವಿಶ್ವನೇ ನೋಡಿದೆ, ಇಡೀ ಭಾರತದ ಜನ ಪ್ರಜೆಗಳು ಏನು ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ನ ಆರಾಧಿಸ್ತೀವಿ, ಅವರ ಸಂವಿಧಾನದ ಮೇಲೆನೆ ಇವತ್ತು ಭಾರತದಲ್ಲಿ ಶಾಂತಿಯಿಂದ ಎಲ್ಲ ಜಾತಿ ಧರ್ಮ ಮತಗಳು ಒಂದುಗೂಡಿ ಒಂದು ಅಣ್ಣ ತಮ್ಮಂದಿರಂತೆ ವಾಸಿಸುತ್ತಾ ಶಾಂತ ರೀತಿಯಿಂದ ಇರುವಾಗ ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ನಿನ್ನೆ ಸಂಸತ್ನಲ್ಲಿ ಕೀಳು ಮಟ್ಟದ ಮಾತುಗಳನ್ನು ಆಡಿದ್ದಾರೆ. ಇದನ್ನ ನಾವು ಇಡೀ ಕಾಂಗ್ರೆಸ್ ಅಷ್ಟೇ ಅಲ್ಲ, ಇಡೀ ಭಾರತದ ಪ್ರಜೆಗಳನ್ನ ಇದನ್ನ ಕಠೋರವಾಗಿ ಖಂಡಿಸಿ ಇವತ್ತು ದೇಶಾದ್ಯಂತ ಪ್ರತಿಭಟನೆ ಆಗಿದೆ. ಇದು ಅವರಿಗೆ ಸಹಿಸಿಕೊಳ್ಳಾಗ್ತಾ ಇಲ್ಲ. ಅದೇ ರೀತಿ ಇವತ್ತೇನು ವಿಧಾನಸೌಧದಲ್ಲಿ ಸಿಟಿ ರವಿ ಅವರು ಒಬ್ಬ ಮಹಿಳೆಯ ಬಗ್ಗೆ, ಅದರಲ್ಲೂ ಜನನಾಯಕಿ ಹಾಗೂ ಜನಪ್ರಿಯ ಸಚಿವರಾದಂತ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಗ್ಗೆ ಕೀಳು ಮಟ್ಟದ ಮಾತುಗಳನ್ನು ಆಡಿದ್ದು ಇದು ಯಾರೂ ಸಹಿಸಿಕೊಳ್ಳುವಂತ ಒಂದು ಮಾತು. ಇಡೀ ಮಹಿಳೆಯ ಕುಲಕ್ಕೇನೆ ಇವರು ಅತ್ಯಂತ ಕೀಳು ಮಟ್ಟದ ಮಾತುಗಳನ್ನಾಡಿ ಅವಮಾನಿಸಿದ್ದಾರೆ. ಬಹುಶಃ ಅವರ ಮನೆಯಲ್ಲಿ ಅವರ ಹೆಂಡತಿ, ಮಕ್ಕಳು ಅಥವಾ ಅವರ ತಾಯಿ ಸಹ ಇದನ್ನ ಕ್ಷಮೆ ಮಾಡಲಾರರು ಅಂತ ಮಾತನ್ನ ಅವ್ರು ಆಡಿದ್ದಾರೆ. ಕೂಡಲೇ ಅವರು ಇದರ ಬಗ್ಗೆ ಅವ್ರ ಕ್ಷಮೆಯನ್ನು ಕೇಳಬೇಕು, ಮಹಿಳೆಯರ ಬಗ್ಗೆ ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಹಾಗೂ ಇಂತಹ ಸಂಸ್ಕೃತಿ ಏನ್ ಕೀಳು ಮಟ್ಟದ ಸಂಸ್ಕೃತಿಯನ್ನು ಮೇಲಿಂದ ಮೇಲೆ ಮಾತನಾಡ್ತಿರುವಂತ ಸಿಟಿ ರವಿ ಅವರನ್ನ ಬಿಜೆಪಿ ಅವ್ರು ಏನಾದ್ರು ಒಂದು ಸುಸಂಸ್ಕೃತ ನಾವು ಪಕ್ಷದವ್ರ ಅಂತ ಹೇಳ್ತಾರ, ಅವ್ರನ್ನ ಕೂಡಲೇ ತಕ್ಷಣದಿಂದ ಪಕ್ಷದಿಂದ ಕಿತ್ತು ಹಾಕ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹ ಮಾಡ್ತೀನಿ.
ಸರ್, ಇವಾಗ ಏನ್ ಇವಾಗ ಗೃಹ ಸಚಿವರು ಹೇಳಿದ್ರು, ಅಂಬೇಡ್ಕರ್ ಅಂಬೇಡ್ಕರ್ ಅನ್ನುವಂತ ಶಬ್ದವನ್ನ ಫ್ಯಾಷನ್ ಆಗಿ ಉಪಯೋಗಿಸ್ತಾ ಇದ್ದಾರೆ. ಆದ್ರೆ ಇವತ್ತಿನ ಪ್ರತಿಭಟನೆಯಲ್ಲಿ ಎಲ್ಲರೂ ಪ್ರತಿಪಕ್ಷ, ಆಡಳಿತ ಪಕ್ಷ ಇಬ್ರು ಕೈಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಗಳದಾವೆ. ಮತ್ತು ಅವರು ಈಗ ಯಾರಿಗೆ ನೀವು ಆರೋಪ ಮಾಡ್ತಾ ಇದ್ದೀರಿ, ಅವ್ರು ಹೇಳ್ತಾ ಇದಾರ, ಸುಳ್ಳು ಹೇಳ್ತಾ ಇದಾರ, ನೀವು ಹೇಳ್ತಾ ಇದ್ದೀರಿ, ಆರೋಪ ಮಾಡ್ತಾ ಇದಾರ. ಆದ್ರೆ ಈ ಸತ್ಯಾಸತ್ಯತೆಗಳ ಬಗ್ಗೆ ಯಾವ ರೀತಿ ಇದನ್ನ ಒಂದು ನಿರ್ಣಾಯಕ ಹಂತದಲ್ಲಿ ತೆಗೆದುಕೊಂಡು ಹೋಗುವಂತ ಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇದೆ?
ನೋಡಿ, ಮಾಧ್ಯಮದವ್ರು ನೀವೇ ಹೇಳ್ಬೇಕು. ನಾವೇನೋ ದೆಹಲಿ ಸಂಸತ್ನಲ್ಲಿ ನಾವಿರ್ಲಿಲ್ಲ, ನೀವಿರ್ಲಿಲ್ಲ. ನಿಮ್ಮ ಮಾಧ್ಯಮದವ್ರನ್ನ ಬಿತ್ತರಣೆ ಮಾಡಿದ್ದಾರೆ. ನಿಮ್ಮ ಮಾಧ್ಯಮದಲ್ಲಿ ನೋಡಿದ್ದನ್ನೇ ನಾವು ಮಾತಾಡ್ತಾ ಇದ್ದೀವಿ. ಹಾಗಾಗಿ ಹಂಗಾದ್ರೆ ಮಾಧ್ಯಮದವ್ರು ಸುಳ್ಳು ತೋರಿಸಿದಂತ ಅನ್ಬೇಕಾಗ್ತದೆ. ಆ ಕಾರಣಕ್ಕಾಗಿ ನಾನು ಹೇಳ್ತೀನಿ, ಮಾಧ್ಯಮದವರು ಸರಿಯಾದ ಬಿತ್ತರಣೆಯನ್ನು ಮಾಡಿದ್ದಾರೆ. ಅವ್ರು ಏನ್ ಮಾತನಾಡಿದಾರೆ ಅಂತ ಅವ್ರಿಗೂ ಗೊತ್ತಿದೆ. ಈಗ ಅದನ್ನ ಮುಚ್ಕೊಳ್ಳಿಕ್ಕೆ ಇವತ್ತು ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಫೋಟೋವನ್ನು ತೆಗೆದುಕೊಂಡು ಬರ್ತಾ ಇದ್ದಾರೆ. ಬಟ್ ಏನ್ ಮಾಡ್ಬೇಕೆಲ್ಲ ಮಾಡಿದಾರೆ. ಅವ್ರ ಮನಸ್ಸಿನಲ್ಲಿ ಏನಿದೆ ಅನ್ನೋದು ನಿನ್ನೆ ಹೊರಗಡೆ ಬಿದ್ದಿದೆ ಅವ್ರದ್ದು. ಇದೆ, ಇದನ್ನ ಜನ ಎಲ್ಲ ಯಾರು ಒಪ್ಪೋದಿಲ್ಲ. ಯಾರೇನು ಕಣ್ಣಿಗೆ ಇದನ್ನ ಬಟ್ಟೆ ಕಟ್ಕೊಂಡಿಲ್ಲ ಇವತ್ತು.
ಗೃಹ ಸಚಿವರು ರಾಜೀನಾಮೆ ಕೊಡ್ಬೇಕಾ ಅಥವಾ ಅವರ ಸದಸ್ಯತ್ವ ರದ್ದಾಗ್ಬೇಕಾ?
ಗೃಹ ಸಚಿವರು ರಾಜೀನಾಮೆ ಕೊಡಬೇಕು, ಇಲ್ದಿದ್ರೆ ಬಿಜೆಪಿ ಅವರು ಅವ್ರನ್ನ ಕಿತ್ತು ಹಾಕ್ಬೇಕಂತ ನಾ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀನಿ.
ಧನ್ಯವಾದ ಸರ್, ನಮ್ ಜೊತೆ ಮಾತಾಡೋದಕ್ಕೋಸ್ಕರ. ಇದಾಗಿತ್ತು ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ವಿನಯ್ ನವಲ್ಗಟ್ಟಿ ಅವರು ತಮ್ಮ ಅನಿಸಿಕೆಯನ್ನ ಹೇಳಿದ್ದಾರೆ. ಅದೇ ರೀತಿ ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿ ನಡುವಿನ ಈ ಆಂತರಿಕ ಯುದ್ಧ ಒಂದು ಹಂತಕ್ಕೆ ತಾರಕೆ ಏರಿದೆ. ಅದನ್ನ ಇವಾಗ ಯಾವ ರೀತಿ ಸರ್ಕಾರಗಳು ಇದನ್ನ ನಿಯಂತ್ರಿಸಲಿದ್ದಾವೆ ಅನ್ನೋದನ್ನ ಕಾದ್ ನೋಡೋಣ. Panchayat Swaraj Samachar, ರತ್ನಾಕರ್ ಗೌಂಡಿ, ಬೆಳಗಾವಿ.